ಜೈ ಕರ್ನಾಟಕ ಸಂಘಟನೆಯ ಬೆಂಗಳೂರು ಉತ್ತರ ಕಾರ್ಯಾಧ್ಯಕ್ಷರಾದ ನಟರಾಜ್ ಮತ್ತು ಬೆಂಗಳೂರು ಉತ್ತರ ವಲಯ ಅಧ್ಯಕ್ಷರಾದ ಕೆಜಿ ಸುರೇಶ್ ರವರ ನೇತೃತ್ವದಲ್ಲಿ ಸಂಸ್ಥಾಪಕ ಮುತ್ತಪ್ಪ ರೈರವರ ಜಯಂತ್ಯೋತ್ಸವ ಅಂಗವಾಗಿ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ಅನಾಥಾಶ್ರಮದ ಮಕ್ಕಳಿಗೆ ಕೇಕ್ ವಿತರಿಸುವ ಮೂಲಕ ಸಂಸ್ಥಾಪಕ ಮುತ್ತಪ್ಪ ರೈರವರ ಜಯಂತ್ಯೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಿಸಿದರು. ಈ ಸಂದರ್ಭದಲ್ಲಿ ಕಾರ್ಯಾಧ್ಯಕ್ಷರಾದ ನಟರಾಜ್ ರವರು.
ಇವತ್ತು ನಮ್ಮ ಸಂಸ್ಥಾಪಕ ಅಧ್ಯಕ್ಷರಾದಂಥ ಮುತ್ತಪ್ಪ ರೈ ಅಣ್ಣನವರ ಎಪ್ಪತ್ತೆರಡನೇ ಏನು ಹುಟ್ಟುಹಬ್ಬ ಇದೆ. ಇದನ್ನು ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕು, ಎಲ್ಲ ಹೋಬಳಿ ಮಟ್ಟದಲ್ಲಿ ಇದನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಬೆಂಗಳೂರಿನಲ್ಲಿ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲೂ ಈ ಒಂದು ಕಾರ್ಯಕ್ರಮನ ಒಂದು ಹಬ್ಬದ ರೀತಿಯಲ್ಲಿ ಆಚರಿಸಬೇಕು ಅಂತ ನಾವೆಲ್ಲರಿಗೂ ಹೇಳಿದ್ವಿ. ಅವರವರ ಶಕ್ತಿ ಅನುಸಾರಕ್ಕೆ ತಕ್ಕಂತೆ ಮೆಡಿಕಲ್ ಕ್ಯಾಂಪ್ ಇರ್ಬೋದು, ವೃದ್ಧಾಶ್ರಮಕ್ಕಿರ್ಬೋದು, ಅನಾಥಾಶ್ರಮಕ್ಕಿರ್ಬೋದು, ಹಾಸ್ಪಿಟ್ಲ್ಗಳಿಗೆ ರೋಗಿಗಳಿಗೆ ಹಣ್ಣು ಹಂಪಲು ಹಂಚುವಂಥದ್ದಾಗಿ ಸಾಮಾಜಿಕ ಕಳಕಳಿ ಇರುವಂಥ ಕಾರ್ಯಕ್ರಮಗಳನ್ನ ಮಾಡ್ತಾ ಅಣ್ಣನ ಹುಟ್ಟುಹಬ್ಬವನ್ನು ನಾವು ಬೆಂಗಳೂರು ಜಿಲ್ಲಾ ವತಿಯಿಂದ ನಮ್ಮ ಮಾತೃಶ್ರೀ ಮನೋವಿಕಾಸ ಕೇಂದ್ರದಲ್ಲಿ ಆಚರಿಸ್ತಾ ಇದ್ದೀವಿ. ಇಲ್ಲೊಂದು ಐವತ್ತು ಜನ ಬುದ್ಧಿಮಾಂದ್ಯ ಮಕ್ಕಳಿದ್ದಾರೆ. ಅವ್ರಿಗೆ ಫ್ರೀ ಹೆಲ್ತ್ ಕ್ಯಾಂಪು ಮತ್ತು ಒಂದು ಊಟದ ವ್ಯವಸ್ಥೆಯನ್ನು ಈ ದಿನದಂದು ಮಾಡಿ ಮಾಡಿದ್ವಿ.
ಸರ್, ಇವತ್ತು ಮಕ್ಕಳ ಜೊತೆ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ಳೋದು ಎಲ್ಲೋ ಒಂದು ಕಡೆ ಬುದ್ಧಿಮಾಂದ್ಯ ಮಕ್ಕಳು ಕಡಿಮೆ ಆಗ್ತಿದೆ ದಿನ ದಿನ, ಎಲ್ಲ ಆಡಂಬರ ಜಾಸ್ತಿ ಆಗ್ತಿದೆ. ನೀವು ಸಂಸ್ಥಾಪಕರ ಸಂಸ್ಥಾಪಕರ ಹುಟ್ಟುಹಬ್ಬವನ್ನು ಇವತ್ತು ಒಂದು ಒಳ್ಳೆಯ ಅರ್ಥಪೂರ್ಣವಾಗಿ ಆಚರಿಸಿದ್ರ, ಏನಿಸ್ತದೆ ಸರ್ ಇವತ್ತು?
ಸರ್, ಬುದ್ಧಿಮಾಂದ್ಯ ಮಕ್ಕಳು ನಮ್ಮ ಥರ ಇದ್ದಿದ್ರೆ ಅವ್ರನ್ನ ಬುದ್ಧಿಮಾಂದ್ಯ ಮಕ್ಕಳು ಅಂತ ಹೇಳ್ತಿರಲಿಲ್ಲ. ಅವ್ರಿಗೆ ಯಾರಾದರೂ ಒಬ್ಬರು ಒಂದು ಕೇರ್ ತಗೋಬೇಕು, ಯಾರಾದರೂ ಒಬ್ಬರು ಅದನ್ನು ಒಂದು ಇಂಪಾರ್ಟೆನ್ಸ್ ಕೊಡಬೇಕು ಅಂತ ಹೇಳಿ ನಮ್ಮ ರಾ ನಮ್ಮ ಜಿಲ್ಲಾ ಕಾರ್ಯಾಧ್ಯಕ್ಷರು ಇದನ್ನು ಇದನ್ನು ಪ್ರಸ್ತಾಪ ಮಾಡಿದ್ರು. ಯಾವುದೇ ಒಂದು ಥಾಟ್ ಇಲ್ದಿರ ನಾವೆಲ್ಲ ಅಲ್ಲೇ ಮಾಡಬೇಕು ಅಂತ ಹೇಳಿ ನಮ್ಮ ಇಡೀ ಬೆಂಗಳೂರು ಜಿಲ್ಲೆ ಇಲ್ಲಿ ಬಂದು ಬರ್ತ್ಡೇನ ಆಚರಣೆ ಮಾಡ್ತಾಯಿದ್ದೀವಿ ಸರ್.
ಅವರ ಅಭಿಮಾನಿಗಳಿಗೆ ಏನು ಹೇಳ್ತೀರಾ ಸರ್?
ಯಾರ ಅಭಿಮಾನಿಗಳಿಗೆ?
ಸಂಸ್ಥಾಪಕರಂತ ಮುತ್ತಪ್ಪ ಅಭಿಮಾನಿಗಳಿಗೆ.
ಸಂಸ್ಥಾಪಕರ ಅಭಿಮಾನಿಗಳಿಗೆ ಏನು ಹೇಳ್ತಾರೆ ಸರ್? ಅಣ್ಣ ಇಲ್ಲ ಅಂದ್ರೂ ಸಂಘಟನೆ ಇದೆ. ಸಂಘಟನೆಯಲ್ಲಿರುವಂಥ ಎಲ್ಲ ಪ್ರತಿಯೊಬ್ಬರೂ ಮುತ್ತಪ್ಪ ರೈಗಳನ್ನೇ. ಅವ್ರ ಜೊತೆ ನೀವು ಕೈ ಜೋಡಿಸಿ ಸಾಮಾಜಿಕ ಕಳಕಳಿ ಇರುವಂಥ ಕಾರ್ಯಕ್ರಮಗಳನ್ನ ಮಾಡ್ತಾ ಜಯ ಕರ್ನಾಟಕ ಸಂಘಟನೆನ ಬೆಳೆಸಿದ್ರೆ ಅದು ಮುತ್ತಪ್ಪ ರೈಯವರ ಹೆಸರನ್ನ ಬೆಳೆಸ್ದಂಗೆ ಅಂತ ಹೇಳಕ್ಕೆ ಇಷ್ಟ ಇಷ್ಟಪಡ್ತೀನಿ. ಆನಂದ್ ಅಂತ, ಬೆಂಗಳೂರು ಜಿಲ್ಲಾ.